ಕಾಂಗ್ರೆಸ್ ಸರ್ಕಾರ ರೈತರಿಗೆ ಭೂಮಿಯನ್ನು ಕೊಡುವ ಮೂಲಕ ರೈತರಿಗೆ ಒಂದು ನೆಲೆಯನ್ನು ಕಲ್ಪಿಸಿಕೊಟ್ಟಿದೆ. ಆದರೆ ಬಿಜೆಪಿ ಸರ್ಕಾರ ಭೂಮಿಯ ಹಕ್ಕನ್ನು ಕಿತ್ತುಕೊಳ್ಳುವ, ರೈತರನ್ನು ಭೂಗಳ್ಳರು ಎಂದು ಕರೆಯುವ ಕಾನೂನುಗಳನ್ನು ಜಾರಿಗೆ ತಂದಿತ್ತು ಎಂದು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಅಂಶುಮಂತ್ ಅವರು ತಿಳಿಸಿದರು.
ಕಾಂಗ್ರೆಸ್ ಪಕ್ಷ ಭೂಮಿಯ ಹಕ್ಕನ್ನ ಕೊಡುವಂತ ಕೆಲಸಕ್ಕೆ ಪ್ರತಿ ಹೆಜ್ಜೆಯಲ್ಲೂ, ಪ್ರತಿ ಹಂತದಲ್ಲೂ, ಪ್ರತಿ ಅಧಿಕಾರದ ಪ್ರತಿ ಒಂದು ಕ್ಷಣದಲ್ಲೂ ಮುಂದಾಗಿದೆ ಅನ್ನುವಂಥದ್ದನ್ನ ನಾನು ಹೇಳ್ತೇನೆ. ಆದರೆ ಭೂಮಿಯ ಹಕ್ಕನ್ನ ಕಿತ್ತುವಂತ, ಭೂ ರೈತರನ್ನ ಭೂಗಳ್ಳರು ಅಂತ ಕರೆಯುವಂತ ಕಾನೂನುಗಳನ್ನ ರಚನೆ ಮಾಡಿದ್ದು ಬಿಜೆಪಿ ಅಂತ ಹೇಳಿ ಇದನ್ನು ಮುಂಚಿತವಾಗಿ ನಾನು ತಿಳಿಸಿದ್ದೇನೆ ಅನ್ನುವಂಥದ್ದು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ ಸರ್.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರ ಎಂದಿಗೂ ಬಡ ರೈತರಿಗೆ ಅನ್ಯಾಯ ಮಾಡುವುದಿಲ್ಲ. ಬದುಕು ಕಟ್ಟಿಕೊಳ್ಳುವುದಕ್ಕಾಗಿ ಒಂದು ಎರಡು ಎಕರೆ ಒತ್ತುವರಿ ಮಾಡಿ ಜೀವನ ಸಾಗಿಸುತ್ತಿರುವ ಈ ದೇಶದ ಬೆನ್ನೆಲುಬು ರೈತರ ಒತ್ತುವರಿ ಜಮೀನನ್ನು ಯಾವುದೇ ಕಾರಣಕ್ಕೂ ತೆರವುಗೊಳಿಸುವುದಿಲ್ಲ ಎಂದು ಹೇಳಿದರು.
ಈಗಾಗಲೇ ಸರ್ಕಾರ ಈ ರೈತರ ಸಮಸ್ಯೆಗಳನ್ನು ಗಮನದಲ್ಲಿಟ್ಕೊಂಡು ಮಾನ್ಯ ನಮ್ಮ ಉಸ್ತುವಾರಿ ಸಚಿವರಾಗಿರುವಂಥ ಮಾನ್ಯ ಜಾರ್ಜ್ ಸಾಹೇಬರು ಇದನ್ನು ಸ್ಪಷ್ಟವಾಗಿ ನಮ್ಮ ಅರಣ್ಯ ಸಚಿವರಾಗಿರುವಂಥ ಈಶ್ವರ್ ಖಂಡ್ರೆ ಸಾಹೇಬರಿಗೆ ಮತ್ತು ಎಲ್ಲ ನಮ್ಮ ಶಾಸಕರು ಎಲ್ಲರೂ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಸ್ಪಷ್ಟವಾಗಿ ಅವ್ರು ತಿಳಿಸಿದ್ದಾರೆ, ಯಾವುದೇ ಕಾರಣಕ್ಕೂ ಬದುಕಿಗಾಗಿ ಮಾಡಿರುವಂಥ ಯಾವುದೇ ರೀತಿಯ ರೈತರಿಗೆ ಸಮಸ್ಯೆಗಳಾಗೋದಿಲ್ಲ ಅನ್ನುವಂಥದ್ದನ್ನು ತಿಳಿಸಿದ್ದಾರೆ. ಇದನ್ನು ಅಕಸ್ಮಾತಾಗಿ ಅರಣ್ಯ ಇಲಾಖೆ ಅಧಿಕಾರಿಗಳು ದುರುಪಯೋಗಗಳನ್ನು ಮಾಡ್ಕೊಂಡ್ರೆ ತಪ್ಪಾಗುತ್ತೆ. ಇದ್ರ ಬಗ್ಗೆ ಯಾವುದೇ ಕಾರಣಕ್ಕೂ ರೈತರಿಗೆ ಮತ್ತು ಬದುಕಿಗಾಗಿ ಮಾಡಿರುವಂಥ ಯಾವುದೇ ರೀತಿಯ ಕೃಷಿ ಭೂಮಿಯ ತೆರವಿಗೆ ಮುಂದಾಗಬಾರ್ದು ಅನ್ನುವಂಥದ್ದನ್ನು ನಾನು ಈಗಾಗಲೇ ಸರ್ಕಾರ ಚರ್ಚೆ ಮಾಡಿ ತೀರ್ಮಾನಗಳಾದಂಥ ಸಂದರ್ಭದಲ್ಲಿ ಈಗ ಅನೇಕ ಪ್ರ ಜಾಯಿಂಟ್ ಸರ್ವೆಗಳು ನಡೀತಾ ಇದೆ, ಟಾಸ್ಕ್ ಫೋರ್ಸ್ ರಚನೆ ಆಗ್ತಾ ಇದೆ. ಹೀಗೆಲ್ಲ ಇದ್ದಂಥ ಸಂದರ್ಭದಲ್ಲಿ ಯಾವುದೇ ರೀತಿಯಲ್ಲೂ ರೈತರಿಗೆ ಸ ಅದರಲ್ಲೂ ವಿಶೇಷವಾಗಿ ಸಣ್ಣ ರೈತರಿಗೆ ತೊಂದರೆ ಆಗದಿಲ್ದಂಗೆ ಇವತ್ತಿನ ಅಧಿಕಾರಿಗಳು ಮುಂಜ ಮುಂಜಾಗೃತಿಯಾಗಿ ಆದೇಶವನ್ನು ಪಾಲಿಸಬೇಕು ಅನ್ನುವಂಥದ್ದು ಈಗಾಗಲೇ ತಿಳಿಸಿರುವಂಥದ್ದನ್ನು ಪಾಲಿಸ್ಬೇಕಾಗತ್ತೆ. ಯಾವುದೇ ಸಂದರ್ಭದಲ್ಲೂ ಸಾಮಾನ್ಯ ಜನರಿಗೆ ತೊಂದರೆ ಮಾಡಿ ಅಥವಾ ಆತಂಕ ಸೃಷ್ಟಿಯಾಗುವಂಥ ವಾತಾವರಣನ ರೂಪಿಸಬಾರ್ದು. ಯಾಕೆಂದರೆ ಅನೇಕ ಸಂಘಟನೆಗಳು ಈಗಾಗಲೇ ಹೋರಾಟಗಳನ್ನು ರೂಪಿಸಿರುವಂಥ ಸಂದರ್ಭದಲ್ಲಿ ಈ ಹೋರಾಟಗಳಿಗೆ ಪರಿಹಾರಗಳನ್ನು ರೂಪಿಸುವಂಥ, ಈ ಜಿಲ್ಲೆಯ ಸಮಸ್ಯೆಗಳನ್ನು ರೂಪಿಸುವಂಥ ಪ್ರಯತ್ನಗಳಿಗೆ ಆಗಲೇ ಸರ್ಕಾರ ಹೆಜ್ಜೆ ಇಟ್ಟಿದೆ.
ಸುದ್ದಿಗೋಷ್ಠಿಯಲ್ಲಿ ಗ್ಯಾರಂಟಿ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷರಾದ ಶಿವಾನಂದ ಸ್ವಾಮಿ, ಜಿಲ್ಲಾ ಕಾಂಗ್ರೆಸ್ ಎಸ್ಸಿ ಘಟಕದ ಅಧ್ಯಕ್ಷರಾದ ಮಲ್ಲೇಶ್ ಸ್ವಾಮಿ, ಪುಟ್ಟೇಗೌಡ, ಮುನೀರ್ ಅಹಮದ್ ಉಪಸ್ಥಿತರಿದ್ದರು.